ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ.
ಜಯ ರತ್ನಾಕರ ಜಯತೋ. ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ನನ್ನ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಇವತ್ತೇನಿಲ್ಲಿ ಆಚರಣೆ ಮಾಡಬೇಕಂತ ನನ್ನ ದೊಡ್ಡಲೂರು ಗ್ರಾಮದಲ್ಲಿರ್ತಕ್ಕಂಥ ಮಂಜಣ್ಣವರ ಅಭಿಮಾನಿಗಳಿರ್ಬೋದು, ಊರಿನ ಮುಖಂಡರು ಇರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಅಕ್ಕ ತಂಗಿಯಂದಿರಿರ್ಬೋದು, ರೈತರು ಇರ್ಬೋದು, ಹಾಗೆ ಏನು 360 ಬಾಯ್ಸ್ ಅಂತೇನು ಅವರು ಒಂದು ಸಂಘವನ್ನು ಕಟ್ಕೊಂಡು ಅವರು ಇವತ್ತು ವಾಲಿಬಾಲ್ ಟೂರ್ನಮೆಂಟ್, ನಿನ್ನೆ ಇವತ್ತೆಲ್ಲ ಭಾರಿ ದೊಡ್ಡ ಇದು ವಾಲಿಬಾಲ್ ಟೂರ್ನಮೆಂಟನ್ನು ಮಾಡಿದ್ರು. ಫ್ಲಡ್ ಲೈಟ್ ಇವತ್ತು ಒಳ್ಳೊಳ್ಳೆ ಟೀಮ್ಗಳು ಬಂದಿದ್ದು.
ಪಾಂಡಿಚೇರಿ, ತಮಿಳ್ನಾಡು ಇರ್ಬೋದು, ಬೆಂಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಒಳ್ಳೊಳ್ಳೆ ಟೀಮ್ಸ್ ನೋಡತಕ್ಕಂಥದ್ದು. ಈಗ ಅವ್ರಿಗೂ ಕೂಡ ಪ್ರಥಮ ಬಹುಮಾನಗಳು ಏನೋ 50,000, 40,000, 30,000 ಇರ್ಬೋದು. ಆ ಶೀಲ್ಡ್ಗಳು ಕೊಯಮತ್ತೂರಿಂದ ತರಿಸಿದ್ದಾರೆ 80,000, 50,000 ಈ ಥರ ಎಲ್ಲ. ಹೀಗಾಗಿ ಇವತ್ತು ವಿಶೇಷವಾದಂಥ ನನ್ನ ಹುಟ್ಟುಹಬ್ಬವನ್ನು ಇಲ್ಲಿ ನನ್ನ ಅಭಿಮಾನಿಗಳು ಇವತ್ತು ಮಾಡ್ತಕ್ಕಂಥ. ಆದರೆ ತಮಗೆ ಈ ಸಂದರ್ಭ, ಯಾಕಂದರೆ ಇವಾಗ ಇಲ್ಲಿ ಅನೇಕ ಜನ ನನಗೆ ಸನ್ಮಾನ ಮಾಡಿ ಹೊರಟು ಬಿಡ್ತಾ ಇದ್ದಾರೆ, ಅದಕ್ಕೆ ನಾನು ಎರಡು ಮಾತನಾಡ್ಬಿಡೋಣ ಅಂತೇಳಿ. ಹಾಗಾಗಿ ಇವತ್ತು ನನ್ನ ತಮಗೆಲ್ಲ ಇಲ್ಲಿ ಇರ್ತಕ್ಕಂಥವರೆಲ್ಲ ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ದೇವರು ನಿಮ್ಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಡಲಿ ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾ, ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಅವ್ರ ತಾಯಿ ತಂದೆಗಳಿಗೆ ಒಳ್ಳೆಯ ಹೆಸರನ್ನ ತೆಗೆದುಕೊಂಡು ಬರಲಿ ಅಂತ ಹೇಳ್ತಾ, ನಾನು ಈ ಸಂದರ್ಭದಲ್ಲಿ ನಾನು ರಾಜಕೀಯ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ನನ್ನ ದೊಡ್ಡಲೂರು ಗ್ರಾಮ ಮತ್ತು ಏನು ದೊಡ್ಡಲೂರು ಪಂಚಾಯತಿ ಇರ್ಬೋದು, ಚಕ್ಕಲೆ ಪಂಚಾಯತಿ ಇರ್ಬೋದು, ಅನೇಕ ಜನ ನಮ್ಮ ಸ್ನೇಹಿತರು ಹೊಸಕೋಟೆಯರು ಇರ್ಬೋದು, ಅನೇಕ ಕಡೆಯಿಂದ ಇವತ್ತು ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲನೂ ಅವರ ಆಶೀರ್ವಾದ ನನ್ನ ಮೇಲೆ ಇರಬೇಕು. ಇವತ್ತು ನಿಮ್ಮ ಆಶೀರ್ವಾದ, ನಿಮ್ಮ ಅಭಿಮಾನ ಇರೋದ್ರಿಂದ ಇವತ್ತು ನಾನು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಗಳಲ್ಲಿ ಇವತ್ತು ನಾನು ಸಹಕಾರತ್ನ ಪ್ರಶಸ್ತಿ ಇರ್ಬೋದು, ಡೈರಿಯಲ್ಲಿ 34 ವರ್ಷ ನಿರ್ದೇಶನ ಆಗಿರ್ಬೋದು, ಬೆಸ್ಕಾಮಲ್ಲಿ ಇರ್ತಕ್ಕಂಥದ್ದು ಇರ್ಬೋದು 5 ವರ್ಷ, ಹಾಗೆ KMF ಅಲ್ಲಿ ಇರ್ಬೋದು, ಎಲ್ಲ ನಾನು ಉನ್ನತ ಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಸಹಕಾರತ್ನ ಪ್ರಶಸ್ತಿ ಎಲ್ಲ ಪಡಿಬೇಕಾದ್ರೆ ಮೊದಲನೇದಾಗಿ ನನ್ನ ಊರಿನ ಎಲ್ಲ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯಂದ್ರು, ಸ್ನೇಹಿತರು ಹಾಗೂ ನನ್ನ ಅಭಿಮಾನಿಗಳು ಎಲ್ಲರಿಗೂ ನಾನು ಮೊದಲನೇದಾಗಿ ಹೃತ್ಪೂರ್ವಕವಾದ ಅಭಿನಂದನೆ. ಸಾವಿರ ಸಾವಿರ ಕೋಟಿಗಳನ್ನು ನಿಮ್ಮ ನಮಸ್ಕಾರವನ್ನು ಮಾಡ್ತೇನೆ. ಇದೇ ಅಭಿಮಾನ, ಇದೇ ಇದು ನನ್ನ ಮೇಲೆ ಯಾವಾಗೂ ಇರಲಿ. ನಾನೇನಾದರೂ ಒಂದು ತಪ್ಪು ಮಾಡಿದ್ರೆ ತಾವುಗಳೆಲ್ಲ ತಿದ್ದಿ ನನ್ನನ್ನು ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಇವತ್ತು ನಾನು ಕೇಳ್ಕೊಳ್ತಾ ಇದ್ದೇನೆ. ಏನು ಮನೆ ಹತ್ರ ಜನ ಬಂದಿರ್ತಕ್ಕಂಥದ್ದು ಇರ್ಬೋದು, ಹಾಗೆ ನಾನು ಹೊಸಕೋಟೆಯಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳ ಪೂಜೆ ಮಾಡಿ ನಮ್ಮ ತಂದೆ ತಾಯಿಗಳೆಲ್ಲ ಆಶೀರ್ವಾದನ ಪಡೆದು, ಹಾಗೆ ಇಲ್ಲಿ ಏನಿವತ್ತು ವಾಲಿಬಾಲ್ ಟೂರ್ನಮೆಂಟ್ ಇರ್ಬೋದು, ಬೆಳಗ್ಗೆಯಿಂದ ಜನ ಅಭಿಮಾನಿಗಳು ಬಂದು ನನಗೆ ಸನ್ಮಾನ ಮಾಡತಕ್ಕಂಥ ಕೆಲಸವನ್ನು ಇವತ್ತೆಲ್ಲ ಮಾಡಿದ. ಈಗೂ ಅಷ್ಟೇ ತಮಗೆಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಇವತ್ತು ಮಾಡಿದ. ಎಲ್ಲರೂ ದಯವಿಟ್ಟು ಊಟ ಮಾಡಿ ಹೋಗ್ಬೇಕು, ಇಲ್ದಿದ್ರೆ ಅದು ವೇಸ್ಟ್ ಆಗ್ತದೆ ಊಟ ಮಾಡಿ. ಅದಕ್ಕಾಗಿ ತಮ್ಮ ಎಲ್ಲರಿಗೂ ಇವತ್ತು ಏನು ನಾನ್ ವೆಜ್ ಊಟ, ಚಿಕನ್ ಬಿರಿಯಾನಿ ಅದು ತಿಂದಿದ್ದವ್ರು ಬೈಕೇನಕ್ಕೆ ಹೋಗ್ಬೇಡಿ ದಯವಿಟ್ಟು. ಏನಪ್ಪ ಅವ್ರು ಮಾಡಿದ್ರು ನಮ್ಗೆ ಹೋಳಿಗೆ ಮಾಡಿಸಿಲ್ಲಲ್ಲ ಅಂತೇಳಿ ಬೈಕೇನಕ್ಕೆ ಹೋಗ್ಬೇಡಿ ಇವತ್ತು. ಅದಕ್ಕಾಗಿ ನಮ್ಮ ಮಂಜು ಚಕ್ರವರ್ತಿ ಅವ್ರು ನಗೀತವ್ರೆ. ಹಾಗಾಗಿ ದಯವಿಟ್ಟು ಊಟ ಮಾಡಿ ಎಲ್ಲನೂ. ಆರ್ಕೆಸ್ಟ್ರಾ ವಿಶೇಷವಾಗಿ ನನ್ನ ಹರಿಜನ ಬಂಧುಗಳು ಏನು ಹೇಳಿದ್ರು ಅಂದರೆ, ನಮ್ಗೆ ತುಮಕೂರು ಆರ್ಕೆಸ್ಟ್ರಾನೇ ಬೇಕಂತೇಳಿ ಇವತ್ತು ವಿಶೇಷವಾದಂಥ ತುಮಕೂರು ಆರ್ಕೆಸ್ಟ್ರಾನ ಇವತ್ತು ನಮ್ಮ ಮಧು ಅವರು ಆ ತುಮಕೂರು ಆರ್ಕೆಸ್ಟ್ರಾನ ಇವತ್ತು ಕರೆಸಿರ್ತಕ್ಕಂಥದ್ದು. ಇವತ್ತು ಭಾರಿ ಪ್ರಯತ್ನವನ್ನು ಪಟ್ಟು ಅವರೆಲ್ಲನೂ ನಮ್ಮೂರವ್ರಿಗೆ ಒಳ್ಳೆ ನಿನ್ನ ಹುಟ್ಟಹಬ್ಬದ ದಿನ ನಾವು ಮನೋರಂಜನೆ ಕಾರ್ಯಕ್ರಮ ಕೊಡ್ಬೇಕಂತೇಳಿ ಇವತ್ತು ಅವ್ರನ್ನ ಕರೆದು ಮಾಡಿರ್ತಕ್ಕಂಥದ್ದು. ಇನ್ನು ಯಾರ್ಯಾರು ನನಗೆ ಆಶೀರ್ವಾದ ಮಾಡ್ಬೇಕಂತಿದ್ದೀರಿ, ದಯವಿಟ್ಟು ಲೈನಾಗಿ ಬಂದು ಆಶೀರ್ವಾದ ಮಾಡಿ. ಯಾಕೆ ಹೇಳ್ತೀನಿ, ನಾನು ಮೊದಲೇ ಮಾತಾಡೋಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ ಹೊರಟು ಬಿಡ್ತಾರೆ ಜನ ಅಂತೇಳಿ ಇವತ್ತು ಮಾತಾಡ್ತಕ್ಕಂಥದ್ದು ಇದು. ಇವತ್ತು ನಾನು ಬೆಳಗ್ಗೆಯಿಂದ ನನ್ನ ಶಾಲೆಯಲ್ಲಿ ಮಕ್ಕಳಿಗೆ ಹೋದ ಸಾರಿ ತಟ್ಟೆ ಲೋಟ ಕೊಟ್ಟಿದ್ರೆ ಈ ಸಾರಿ ಏನಾದರೂ ಕೊಡ್ಬೇಕಂತೇಳಿ ನಮ್ಮ ಹುಡುಗರೆಲ್ಲ ಸೇರಿ ಮಾತಾಡಿ ಪಾಪ ಅವರು ಫಿಲ್ಟ್ರ್ ನೀರು ಮನೆಯಿಂದ ಬಿಸಿ ಮಾಡಿ ಆರಿಸಿ ತಗೊಂಡೋಗಿರ್ತಕ್ಕಂಥ ಸ್ಟೀಲ್ ಒಂದು ಬಾಟ್ಲನ್ನು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಹಾಗೆ ನಮ್ಮೂರಲ್ಲಿ ಅನೇಕ ಜನ ಸಣ್ಣ ಪುಟ್ಟ ಜನಾಂಗದವರಿದ್ದಾರೆ, ಮತ್ತೊಂದು ಇದೆ, ಬೆಳಗ್ಗೆ ಅಡುಗೆ ಮಾಡಿದ್ರೆ ಮಧ್ಯಾಹ್ನ ಒಳಗಾಗಿ ಆರೋಗ್ತದೆ ಅಂತೇಳಿ ನಮ್ಮ ಹುಡುಗರು ಆರ್ಟ್ ಬಾಕ್ಸನ್ನು ಎಲ್ಲ ಅವರೇ ಇದು ಮಾಡಿರ್ತಕ್ಕಂಥದ್ದು. ನಾವು ಯಾವುದೇ ನನ್ನ ಮೇಲೆ ಜವಾಬ್ದಾರಿಯನ್ನು ಹಾಕ್ದ ಎಲ್ಲ ಅವರವರ ಜವಾಬ್ದಾರಿಗಳನ್ನು ಹೊತ್ಕೊಂಡಿದ್ದಾರೆ. ಇವತ್ತು ವಾಲಿಬಾಲ್ ಮತ್ತೊಂದೆಲ್ಲ ಅವರು 360 ಬಾಯ್ಸ್ ಅಂತ ಏನೋ ಅವ್ರ ಒಂದು ಸಂಘ ಕಟ್ಕೊಂಡು ಮಾಡಿದ್ದಾರೆ. ಇವತ್ತು ಇದು ನಮ್ಮ ಮುತ್ಯಾಲಮ್ಮ ದೇವಸ್ಥಾನ ಹುಡುಗರು ಇರ್ಬೋದು, ಎಲ್ಲಮ್ಮ ದೇವಸ್ಥಾನ ಹುಡುಗರು ಇರ್ಬೋದು, ಎಲ್ಲ ಸೇರಿ ಅವರೇ ಮಾಡಿರ್ತಕ್ಕಂಥ, ನಾವು ಯಾರೋ 5 ಪೈಸಾ ಕೊಡಕ್ಕೆ ಹೋಗ್ಲಿಲ್ಲ ನಾನು. ಹಾಗೆ ಇಲ್ಲಿನ ಕಾರ್ಯಕ್ರಮಗಳು ಮತ್ತೊಂದೆಲ್ಲನೂ ನನ್ನ ಊರಿನ ಯುವಕರು, ನನ್ನ ಅಭಿಮಾನಿಗಳು ಇವತ್ತು ಏನು ನಮ್ಮ ಕುಮಾರ ಇರ್ಬೋದು, ಹರೀಶ್ ಇರ್ಬೋದು, ಮಂಜು ಇರ್ಬೋದು, ಇನ್ನೊಬ್ಬ ಮಂಜು, ಅವರೆಲ್ಲ ಅವ್ರ ಗುಂಪಾದಂಥ ಅನೇಕ ಜನ, ಮಧು ಗೀದು ನವೀನ ಎಲ್ಲ ಅನೇಕ ಜನ ಅವರು ಅಷ್ಟೇ. ಇವತ್ತು ಪ್ರತಿಯೊಬ್ಬರ ಹೆಸರು ಹೇಳಕ್ ಹೋದ್ರೆ ದೊಡ್ಡದಾಗ್ತದೆ. ದಯವಿಟ್ಟು ಯಾರ್ದಾನ ಹೆಸರು ತಪ್ಪಿದೆ ಬೈಕ್ ಹೋಗ್ಬಿಡಿ. ನಾನು ಹೆಚ್ಚು ಓಡಾಟ ಮಾಡಿದೆ, ನಾನು ಏನೇನೋ ತಂದೆ, ಬೆಂಗಳೂರಿಗೆ ಹೋದೆ ಬಂದೆ, ಆದರೆ ನನ್ನ ಹೆಸರೇ ಬಿಟ್ಬಿಟ್ಟ ಮಂಜಣ್ಣ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ನಿಮ್ಮ ಅಭಿಮಾನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ ದಯವಿಟ್ಟು ಅಂತ ಹೇಳ್ತಾ, ದಯವಿಟ್ಟು ತಾವುಗಳೆಲ್ಲ ಇಲ್ಲೇ ಇದ್ದು, ಯಾಕಂದ್ರೆ ಆರ್ಕೆಸ್ಟ್ರಾ ಒಳ್ಳೆ ಮನೋರಂಜನೆ ಕಾರ್ಯ ಕೊಡ್ತಾರೆ ತುಮಕೂರವರು, ಒಳ್ಳೊಳ್ಳೆ ಟೀಮನ್ನ ಮಧು ಕರೆಸಿದ್ದಾರೆ. ನಮ್ಮ ಹೊಸಕೋಟೆ ಮಧು ಅವರು ತುಮಕೂರಿಂದ ಒಳ್ಳೊಳ್ಳೆ ಇವ್ರನ್ನ ಕರೆಸ್ಬೇಕು, ಚೆನ್ನಾಗಿರ್ಬೇಕಂತೇಳಿ ಒಳ್ಳೊಳ್ಳೆ ಇದನ್ನ ಕರೆಸಿದ್ದಾರೆ. ದಯವಿಟ್ಟು ತಾವೆಲ್ಲ ಮನೋರಂಜನೆ ಕಾರ್ಯಕ್ರಮಗಳನ್ನ ಏನು ಇವತ್ತು ಭಾವಗೀತೆಗಳಿರ್ಬೋದು, ಚಲನಚಿತ್ರ ಗೀತೆಗಳಿರ್ಬೋದು, ಅದರ ಡ್ಯಾನ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ತಾವೆಲ್ಲ ನೋಡಿ ಆನಂದಿಸ್ಬೇಕಂತೇಳಿ ನಿಮ್ಮ ಆಶೀರ್ವಾದ ಇರಲಿ. ನಾನು ಸಾಯ ತನಕ ನಾನು ನಿಮ್ಮನ್ನ ಯಾವುದೇ ಕಾರಣಕ್ಕೆ ಸಹಾಯ ಗಂಟೆ ನಿಮ್ಮನ್ನ ಯಾರನ್ನೂ ಕೈ ಬಿಡೋದಿಲ್ಲ. ನಿಮ್ಮ ಕಷ್ಟ ಸುಖಕ್ಕೆ ನಾನು ಆಗ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮುತ್ಯಾಲಮ್ಮ ದೇವಸ್ಥಾನ ದೇವ್ರ ಮುಂದೆ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.